ಮಾಡ್ತಾ ಇರುವ ಸಂಘ, ಈ ಸಂಘ ತಾವು ಏನು ಕೆಲಸ ಮಾಡಿದೆ ಅನ್ನೋದ್ರ ಬಗ್ಗೆ ತಮ್ಮ ಎದುರಿಗೆ ಇಡಬೇಕು, ತಮ್ಮ ಎದುರಿಗೆ ತಿಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಇಡೀ ರಾಜ್ಯದ ಜನರಿಗೆ ಸಭೆಯನ್ನು ಕರೆದ ಎಲ್ಲ ತಿಳಿಸೋಣ ಅಂತ ವಿಚಾರಕ್ಕಾಗಿ ಸಭೆ ಕರೆದಿದ್ದೀವಿ. ಮಾನ್ಯರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಇದಕ್ಕಿಂತ ಮೊದಲು ನಾವೆಲ್ಲ ಎದಕ್ಕೆ ಹೋರಾಟ ಮಾಡಿದಪ್ಪ ಅಂತಂದ್ರೆ, ನಮ್ಮ ಒಂದು ಸಮಾಜ ಎಸ್ ಟಿಯಲ್ಲಿ ಸೇರ್ಪಡೆ ಆಗ್ಬೇಕು, ಅಂದ್ರೆ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಆಗ್ಬೇಕು. ಈ ಸೇರ್ಪಡೆ ಆಗೋದಕ್ಕಾಗಿ ನಮ್ಗೆ ಏನ ಏನೆಲ್ಲ ತೊಂದರೆಗಳು ಬಂದಿದ್ದಾವೆ ಅನ್ನೋದು ತಮಗೆಲ್ಲ ಗೊತ್ತು. ಅದಕ್ಕೆ ಕುಲಶಾಸ್ತ್ರ ಅಧ್ಯಯನ ಆಗ್ಬೇಕಾಗಿತ್ತು. ಆ ಕುಲಶಾಸ್ತ್ರ ಅಧ್ಯಯನ ಕೂಡ ನಮ್ಮ ಹೋರಾಟದ ಫಲವಾಗಿ ಈಗ ಹತ್ತು ವರ್ಷಗಳ ಹಿಂದೆನೇ ಆಗಿದೆ ಅಂತ. ಈ ಕುಲಶಾಸ್ತ್ರ ಅಧ್ಯಯನದಲ್ಲಿ ಏನಾಯ್ತಪ್ಪ ಅಂತಂದ್ರೆ, ನೀವು ಚಪ್ಪರಬಂದ್ ಜನಾಂಗ ಏನಿದೆಯಲ್ಲ, ನೀವು ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಆಗೋದಿಲ್ಲ, ನಿಮಗೆ ಮಾನದಂಡಗಳ ಕೊರತೆ ಇದಾವೆ. ಆ ಮಾನದಂಡಗಳ ಕೊರತೆಯಿಂದಾಗಿ ತಾವು ಪರಿಶಿಷ್ಟ ಪಂಗಡದಲ್ಲಿ ಎಸ್ ಟಿಯಲ್ಲಿ ಸೇರ್ಪಡೆ ಆಗೋದಿಲ್ಲ, ನೀವು ಅಲೆಮಾರಿ ಪಟ್ಟಿಯಲ್ಲಿ ಸೇರ್ಪಡೆ ಆಗಬಹುದು ಅನ್ನುವಂಥದ್ದು ಒಂದು ವರದಿ ನಮ್ಮ ಕೈಗೆ ಬಂದಾದ್ಮೇಲೆ ನಾವು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಹಾಗಿದ್ರೆ ಎಸ್ ಟಿಯಲ್ಲಿ ಸೇರ್ಪಡೆ ಆಗದೆ ಇದ್ರೆ ನಾವು ಅಲೆಮಾರಿ ಪಟ್ಟಿಯಲ್ಲಿ ಆದ್ರೂ ಸೇರ್ಪಡೆ ಆಗ್ಬೋದಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ನಾವೆಲ್ಲ ಸ್ನೇಹಿತರು ಸೇರ್ಕೊಂಡು, ನಮ್ಮ ಸಂಘಟನೆ ಸೇರ್ಕೊಂಡು ನಾವೇನ್ ಮಾಡಿದಪ್ಪ ಅಂತಂದ್ರೆ, ಆ ಒಂದು ವರದಿಯನ್ನ ಇಟ್ಕೊಂಡು ಹಿಂದುಳಿದ ಆಯೋಗಕ್ಕೆ ನಮಗೆ ಈ ಅಲೆಮಾರಿ ಪಟ್ಟಿಯಲ್ಲಿ ಸೇರ್ಪಡೆ ಮಾಡ್ರಿ ಅಂತೇಳಿ ಬೆನ್ನತ್ತಿದ್ವಿ. ಬಿಟ್ಟು ಬಿಡದೆ ಬೆನ್ನತ್ತಿದ ಫಲವಾಗಿ ಏನಾಯ್ತಪ್ಪ ಅಂತಂದ್ರೆ, ಅವರು ಏನಾಯ್ತು, ಇಲ್ಲ ನಾವು ಬರ್ತೀವಿ, ನಿಮ್ಮ ಸಮೀಕ್ಷೆಗಳನ್ನು ಮಾಡ್ತೀವಿ, ಇದಕ್ಕೆ ಸೇರ್ಪಡೆ ಆಗೋದಕ್ಕೆ ನಿಮ್ಗೆ ಏನೇನು ಮಾನದಂಡಗಳಿದಾವೆ ಅವು ಇದಾವೆ ಇಲ್ಲೋ ಅಂತ ನೋಡ್ಕೊಂಡು ತಮ್ಮನ್ನ ನಾವು ಸೇರ್ಪಡೆ ಮಾಡೋದಕ್ಕೆ ವರದಿ ನಾವು ಶಿಫಾರಸು ಮಾಡ್ತೀವಿ ಅನ್ನುವಂಥ ವಿಚಾರದಿಂದ ಅವರೆಲ್ಲ ಹುಬ್ಬಳ್ಳಿಗೆ ಬಂದಿದ್ದಾರೆ, ಗದಗ್ ಬಂದಿದ್ದಾರೆ, ಬಿಜಾಪುರ ಬಂದಿದ್ದಾರೆ. ಅಲ್ಲೆಲ್ಲ ಸಮೀಕ್ಷೆಗಳನ್ನು ಮಾಡಿ ಇವರು ಅಲೆಮಾರಿ ಪಟ್ಟಿಯಲ್ಲಿ ಸೇರ್ಪಡೆ ಆಗೋದಕ್ಕೆ ಯೋಗ್ಯರಿದ್ದಾರೆ ಅನ್ನುವಂತ ಒಂದು ವರದಿ ಕೊಟ್ಟಾದ್ಮೇಲೆ ನಾವು ಮತ್ತೆ ಅದಕ್ಕೆ ಬೆನ್ನತ್ತಿದ್ವಿ. ನಮಗೆ ಹಲವಾರು ಸಾರಿ ಕೋರ್ಟ್ನಲ್ಲಿ ಕರೀತಾರಲ್ಲ ವಿಚಾರಣೆಗೆ, ಆ ರೀತಿಯಲ್ಲಿ ಕೋರ್ಟ್ಗೆ ವಿಚಾರಣೆ ಕರೆದ ಹಾಗೆ ನಮ್ಮನ್ನು ಕರೆದು ನಾವು ಬೆಂಗಳೂರಿಗೆ ಪ್ರತಿ ಸಲ ಹೋಗಿದ್ವಿ.